TEJ PRABHU NEWSಗೆ ಸ್ವಾಗತ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಜಾಗೃತ ದೇವರಾದಂತಹ ಶ್ರೀ ನರಹರಿ ಜಾತ್ರಾ ಮಹೋತ್ಸವ ಹಾಗೂ ಪ್ರವಚನ ಕಾರ್ಯಕ್ರಮ ಬುಧವಾರ ದಿನಾಂಕ 30 ಏಪ್ರಿಲ್ 2025ರಿಂದ ಮಂಗಳವಾರ ದಿನಾಂಕ 10 ಮೇ 2025ರವರೆಗೆ ನಡೀತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದಾರೆ. ಇಂದು ಮಂಗಳವಾರ ದಿನಾಂಕ 6 ಮೇ 2025ರಂದು ಮುಂಜಾನೆ 8 ಗಂಟೆಗೆ ಹೋಮ ಹವನ ಕಾರ್ಯಕ್ರಮ ನಡೆಯಿತು. ಸಂಜೆ 7 ಗಂಟೆಗೆ ಪ್ರವಚನ ಕಾರ್ಯಕ್ರಮ ಪರಮಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮಿಗಳು, ಭಕ್ತಿ ಯೋಗಾಶ್ರಮ ಹಂಚನಾಳ್ KS ಇವರಿಂದ ನಡೆಯಿತು. ವಿಶೇಷ ಉಪನ್ಯಾಸಕರಾಗಿ ಕುಮಾರಿ ಹಾರಿಕಾ ಮಂಜುನಾಥ್, ಯುವ ವಾಗ್ಮಿ ಲೇಖಕರು, ಬೆಂಗಳೂರು ಇವರಿಂದ ವಿಶೇಷ ಉಪನ್ಯಾಸ ನಡೆಯಿತು. ಇವತ್ತಿನ ಮಹಾಪ್ರಸಾದ ಸೇವೆ ಶಿವಾನಂದ ಭೀಮಪ್ಪ ನಾಯ್ಕಮಣಿ, ನಿವೃತ್ತ ಕಾರ್ಯದರ್ಶಿ ಮತ್ತು ಶ್ರೀ ಭೀಮಗೌಡ ಶಂಕರ್ ನಾಯ್ಕಮಣಿ ಸಂಕೇಶ್ವರ್ ಇವರಿಂದ ಮಹಾಪ್ರಸಾದ ಸೇವೆ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ನರಹರಿ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಪದಾಧಿಕಾರಿಗಳು, ಸಮಸ್ತ ಬಾಡ್ ಗ್ರಾಮದ ನಾಗರಿಕರು ಮತ್ತು ಯುವಕ ಮಂಡಳದ ಪದಾಧಿಕಾರಿಗಳು, ಸದಸ್ಯರು, ಶರಣು ಶರಣಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಿಯವಾಗಿ ಮತ್ತು ಶ್ರದ್ಧೆಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, Bad.
ಇದು ಇಂದ್ರಿಯಗಳನ್ನ ಹಿಡಿತಕ್ಕೆ ತಗೋ, ಅಡಿಷಡ್ವೈರಿಗಳನ್ನ ದಾಟು, ಎಲ್ಲವೂ ಅವನದ್ದೇ ಅಂತ ತಿಳ್ಕೋ, ಆ ಅದ್ವೈತದಲ್ಲಿ ಸಾಗು, ಎಲ್ಲವೂ ಭಗವಂತನದ್ದೇ ಅಂದ್ಮೇಲೆ ಮತ್ತೊಬ್ಬರ ಸಂಪತ್ತಿನ ಮೇಲೆ ಕಣ್ಣು ಮಾಡ್ಲಿಕ್ಕೆ ಹೋಗೋದಿಲ್ಲ, ನೀನು ಕಳ್ಳತನ ಮಾಡ್ಲಿಕ್ಕೆ ಹೋಗಬೇಡ ಅನ್ನೋದು ಈ ವಚನದ ಒಂದು ಸಾಲಿನ ಮೊದಲನೇ ಪದದ ಅರ್ಥ. ನಮ್ಮ ದೌರ್ಭಾಗ್ಯ ಇದು ನಮ್ಗೆ ಅರ್ಥ ಆಗ್ಲಿಲ್ಲ. ನಾವು ವಚನ ಓದೋದನ್ನು ಬಿಟ್ಬಿಟ್ವಿ. ಹಿರಿಯರು ಹೊತ್ಕೊಂತಾರೆ ಬಿಡಿ, ಸ್ವಾಮಿಗಳು ಹೊತ್ಕೊಂತಾರೆ ಬಿಡಿ, ಸಂತರು ಹೊತ್ಕೊಂತಾರೆ ಬಿಡಿ, ನಮಗೇನ್ ಅರ್ಥ ಆಗುತ್ತೆ? ನಂತರ ಪ್ರವಚನಕಾರರು ಬಂದ್ರು. ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರಪ್ಪರು ಅಂತವ್ರು ಬಂದ್ರು. ಸಿದ್ದೇಶ್ವರಪ್ಪರಂತವ್ರು ಪ್ರವಚನಗಳಲ್ಲಿ ಹೇಳ್ಕೊಟ್ಲಿಕ್ಕೆ ಶುರು ಮಾಡಿದ್ರು. ವಚನಗಳನ್ನ, ವೇದಾಂತಗಳನ್ನ, ಉಪನಿಷತ್ಗಳನ್ನ, ವೇದಗಳನ್ನ ಎಷ್ಟು ಸುಲಭವಾಗಿ ಅರ್ಥ ಮಾಡಿಸ್ತಾ ಇದ್ರು ಅಪ್ಪ ಅವರು ಅಂದ್ರೆ, ಅವರ ಪ್ರವಚನದಲ್ಲಿ ಹೇಳ್ತಾರೆ, ಇದೇ ಉಪನಿಷತ್ತಿನ ಸಾಲು, ಇದೇ ವಚನದ ಸಾಲನ್ನ ಸಿದ್ದೇಶ್ವರಪ್ಪ ಅವರು ಇನ್ನೂ ಸುಲಭ ಮಾಡಿ ಹೇಳಿದ್ರು, ಕೈ ಸ್ವಚ್ಛ ಇರ್ಬೇಕು. ನಮ್ಮ ಕೈ ನಮ್ಮ ಕಿಸೆದಾಗಿದ್ರೆ ಸ್ವಚ್ಛ ಇರ್ತದ, ಮತ್ತೊಬ್ಬರು ಕಿಸೆದಾಗೋದ್ರೆ ಹೊಲಸಾಗ್ತದ. ಕೈ ಸ್ವಚ್ಛ ಇಡ್ರಿ. ಏನು ಸುಲಭವಾಗಿ ಹೇಳ್ಕೊಟ್ರು ಸ್ವಾಮಿ. ಇದಲ್ವೇ ವೇದಾಂತ, ಇದಲ್ವೇ ವಚನ ಪರಂಪರೆ, ಇದಲ್ವೇ ಶಾಸ್ತ್ರಗಳು. ಇದನ್ನೇ ಹೇಳ್ಕೊಡುವಂಥ ಪ್ರಕ್ರಿಯೆನಂತ ಹಿರಿಯರು ಮಾಡಿದ್ರು. ಏನಕ್ಕೆ ಅವರನ್ನ ನೋಡಿ ಕಲಿಬೇಕು, ಅವರ ಪ್ರವಚನಗಳನ್ನ ಕೇಳಬೇಕಂದ್ರೆ ಕಾರಣ ಇಷ್ಟೇ. ಸಾವಿನ ಅಂತ್ಯದವರೆಗೂ ನಡೆದಂತ ಮಾತನ್ನ ತೋರಿಸಿ ಹೋದ್ರಲ್ಲ, ನಿಜವಾಗಿ ಬದುಕ್ತಾರೋ ಅವರು ನಿಜ ಶರಣ ಅಂತ ಬಸವಣ್ಣನವರ ಮಾತು. ಅದನ್ನ ಜೀವಂತ ಸಾಕ್ಷಿಯಾಗಿ ನಮ್ಮ ಕಣ್ಣು ಮುಂದೆ ಕಲಿಯುಗದಲ್ಲಿ ತೋರಿಸ್ಕೊಟ್ಟು ಹೋದಂತವ್ರು ಸಿದ್ದೇಶ್ವರ ಅಪ್ಪ ಅವರು. ಅವರ ಜೀವನವನ್ನ ಕಾಣಿದ್ರೆ ಸಾಕು, ಬಯಲಲ್ಲಿ ಬಯಲಾಗಿ ಹೋದ್ರಲ್ಲ ಸ್ವಾಮಿ ಎಲ್ಲವನ್ನ ಬಿಟ್ಟು. ಮಹಾಸ್ವಾಮಿಗಳು ಮಹಾಸ್ವಾಮಿಗಳು ಅಂತ ಜಗತ್ತೆಲ್ಲ ಕೊಂಡಾಡ್ತು. ಹೋಗಬೇಕಾದ್ರೆ ಒಂದು ಚಿಹ್ನೆ ಬಿಟ್ಟು ಹೋಗ್ಲಿಲ್ಲ ಅವರದ್ದಾಗಿ. ಪಂಚಭೂತಗಳಲ್ಲಿ ವಿಲೀನವಾಗ್ಲಿ ನನ್ನದೇ ವಿಲ್ಲನ್ನ ಬರೆದ್ರು ಸಿದ್ದೇಶ್ವರಪ್ಪ ಅವರು. ಪ್ರಥಮ ಬಾರಿಗೆ ಜಗತ್ನಲ್ಲಿ ಯಾರಾದ್ರೂ ಒಬ್ಬರು ವಿಲ್ಲನ್ನ ಬರೆದ್ರು. ವಿಲ್ಲನ್ನ ಬರಿಬೇಕಾದ್ರೆ ಏನಂತ ಬರೀತಾರೆ ಎಲ್ಲರೂ? ಈ ವಿಲ್ಲು ಇವರಿಗೆ ಸಂಬಂಧಪಟ್ಟದ್ದು, ಈ ವಿಲ್ಲು ಇವರಿಗೆ ಸಲ್ಲುತ್ತೆ ಅಂತ. ಜಗತ್ನಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಪ್ರಥಮ ಬಾರಿಗೆ ಈ ವಿಲ್ ಯಾರಿಗೂ ಸಲ್ಲೋದಿಲ್ಲ ಅಂತ ಬರೆದಿದ್ರೆ ಅದು ಸಿದ್ದೇಶ್ವರಪ್ಪ ಅವರೇ. ಅವ್ರ ವಿಲ್ಲಲ್ಲಿ ಬರ್ದಿದೆ ಅದನ್ನ, ಯಾರಿಗೂ ಸಲ್ಲೋದಿಲ್ಲ, ಇದು ಯಾರಿಗೂ ಬೇಕಾಗಿಲ್ಲ, ಯಾರು ಕೂಡ ನನ್ನ ಒಂದು ಚಿಹ್ನೆಯನ್ನು ಇಡಲಿಕ್ಕೆ ಹೋಗಬೇಡಿ. ಎಂತ ಬಯಲು ಸ್ವಾಮಿ! ಈ ಬಯಲನ್ನು ತೋರಿಸ್ಕೊಟ್ಟು ಹೋದಂತವ್ರು ಅಲ್ಲಮ್ಮ ಪ್ರಭುಗಳಂತವ್ರು. ಅವ್ರು ಇಡೀ ಜೀವನ ಪಾಠ ಮಾಡ್ಕೊಂಡು ಬಂದಿದ್ದ ಆ ಬಯಲ ಯೋಗ. ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷಕ, ಪ್ರಶಿಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರನು ಅಂತ ಹೇಳುವ.
ಆ ಬಂಗಾರದಂತ ಮಗು ಜನ್ಮ ಕೊಟ್ಟಂತ ತಂದೆ ತಾಯಿಗಳು, ಅದೇ ಕಾಶಿ, ಅದೇ ರಾಮೇಶ್ವರ. ನಾವು ಹೆಣ್ಣು ಗಂಡು ಅಂತೀವಿ. ನಮ್ಮ ಜಗತ್ತಿನಲ್ಲಿ ನಾವು ಏನ ಮಾಡ್ಬೇಕಾಗಿತ್ತಂದ್ರೆ ಕೆಟ್ಟ ಕೆಲಸ ಮಾಡ್ರು ತಂದೆ ತಾಯಿಗಳ ಹೆಸರು ಕೆಡ್ತದೆ. ಎಂತ ಹೊಟ್ಟೆ ಬಂಗಾರ ಅಂತ ಮಗು ಹುಟ್ಟದಂತೆ ಜಗತ್ತೆಲ್ಲ ಚಪ್ಪಾಳೆ ತಟ್ಟಬೇಕಾದ್ರೂ ಸಹಿತ ತಂದೆ ತಾಯಿಗಳೇ.
ಕೆಟ್ಟ ಕೆಲಸ ಮಾಡಿದೀವಿ ಅಂದ್ರೆ ಮಂದೆಲ್ಲ ಎಂತ ಹೊಟ್ಟೆ ಹುಟ್ಟಿದೀವಿ ಅಂತ ಹೇಳ್ತಾರ. ಒಳ್ಳೆ ಕೆಲಸ ಮಾಡಿದ್ದೀವಿ ಅಂದ್ರೆ ಹಡ್ದಂತ ತಾಯಿ ದೇವ್ರಂತವ್ರಪ್ಪ ಅವ್ರ ಹೊಟ್ಟೆಗೆ ಹುಟ್ಟ ಅಂತ ಹೇಳ್ತಾರೆ. ಅದಕ್ಕಾಗಿ ಮಾತೃ ದೇವೋ ಭವ, ಪಿತೃ ದೇವೋ ಭವ. ದೇವರಂತ ತಂದೆ ತಾಯಿಗಳ ಹೊಟ್ಟೆಗೆ ಒಂದು ಸಣ್ಣ ಮಗು ಹುಟ್ಟಿ ಇಡೀ ಭಾರತ ದೇಶಕ್ಕೆ ಹಿಂದೂ ಧರ್ಮದ ಬೆಳಕು ಕೊಡ್ಲಿಕ್ಕತ್ತದಲ್ಲ, ಇದು ನಮ್ಮ ಅಭಿಮಾನ ಪ್ರಶ್ನೆ. ಒಳ್ಳೆ.
ಭೀಮಪ್ಪ ನಾಯ್ಕ್ ಮನೆ, ನಿವೃತ್ತ ಕಾರ್ಯದರ್ಶಿ ಹಾಗೂ ಶ್ರೀ ಭೀಮಗೌಡ ಶಂಕರ್ ನಾಯ್ಕ್ ಮನೆ ಸಂಕೇಶ್ವರ್ ಇವರು ಕೂಡ ವೇದಿಕೆಗೆ ಆಗಮಿಸಿ ಶ್ರೀಗಳಿಂದ ಸತ್ಕಾರವನ್ನ ಸಂಕೇಶ್ವರ್ ಇವರು ಕೂಡ ಬೇಕೆಂದು.
ಜ್ಯೋತಿ ಬೆಳಗುತ್ತಿದೆ ಪರ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರ, ಜ್ಯೋತಿ ಬೆಳಗುತ್ತಿದೆ.